ಸೇಡಂ ತಾಲೂಕು ಮಲ್ಕೇಡ್ ಗ್ರಾಮದಲ್ಲಿ ರಾಜಶ್ರೀ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿ ಅಂದರೆ ಫ್ಯಾಕ್ಟ್ರಿ ಇದೆ. ಇಲ್ಲಿ ಪಾಪ ನೌಕರರು ನೋಡಿ ಇವತ್ತು ನಮ್ಮ ಜೊತೆನೂ ಬಂದಿದ್ದಾರೆ ಅವರು. ಆ ನೌಕರರನ್ನ ಜೀತದಾಳುಗಳ ಥರ ಮಾಡ್ಕೊಂಡಿದ್ದಾರೆ. ಒಂದು ಇ ಎಫ್ ಇಲ್ಲ, ಒಂದು ಪಿ ಎಫ್ ಇಲ್ಲ, ಒಂದು ಮನೆ ಇಲ್ಲ, ಏನೂ ಇಲ್ಲ. ಅವ್ರನ್ನ ಗ್ರಾಮಗಳಿಗೆ ಹೋಗೋದಕ್ಕೆ ಬಿಡಲ್ಲ. ಯಾವುದೋ ಒಂದು ಸಣ್ಣದಾಗಿ ಒಂದು ಶೆಡ್ ಹಾಕ್ಬಿಟ್ಟು ಆ ಶೆಡ್ಡಲ್ಲಿ ಏನಂದರೆ ಯಾವುದು ಏನೂ ವ್ಯವಸ್ಥೆ ಇಲ್ಲ, ಒಂದು ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಅವ್ರಿಗೆ ಶಿಫ್ಟ್ಗಳೇ ಇಲ್ಲ ಪಾಪ. ಈಗ ಶಿಫ್ಟ್ ಅಂದರೆ ಏಯ್ಟ್ ಅವರ್ ಶಿಫ್ಟ್ ಇರುತ್ತೆ. ಒಬ್ಬ ಮನುಷ್ಯ ಎಂಟು ಅವರ್ ಕೆಲಸ ಮಾಡಬೇಕು ಅಂತ ಹದಿನೇಳು ಹದಿನೈದು ಹದಿನಾರು ಅವರ್ ಕೆಲಸ ಮಾಡಿಸ್ತಾ ಇದ್ದಾರೆ. ತುಂಬ ಅನ್ಯಾಯ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹದಿನೇಳನೇ ತಾರೀಕು ನಮ್ಮ ಕಾರ್ಮಿಕರ ಕಚೇರಿ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಂಥ ಕಾರ್ಮಿಕರ ಕಚೇರಿ, ಸೇಡಂ ರೋಡಲ್ಲಿರುವಂಥ ಕಾರ್ಮಿಕರ ಕಚೇರಿ ಎದುರು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದರೆ ಕಾರ್ಮಿಕರಿಗೆ ಅನುಕೂಲ ಆಗಲಿ, ಈ ಒಂದು ಜೀತ ಪದ್ಧತಿನ ಇದು ಮಾಡಲಿ. ಮತ್ತು ಅರ್ಜುನ್ ಮತ್ತು ಮಹಾರಾಜ ಅನ್ನೋರು ಲೇಬರ್ ಕಾಂಟ್ರಾಕ್ಟ್ಸ್ ಇದ್ದಾರೆ. ಇದು ಆ ಲೇಬರ್ ಕಾಂಟ್ರಾಕ್ಟ್ಸ್ ಏನು ಅವರು ಕಾಂಟ್ರಾಕ್ಟ್ ಲೈಸೆನ್ಸ್ ಇದು ಇದನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿ ಆ ಇಬ್ಬರನ್ನೂ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿಸ್ಬೇಕು. ಯಾಕಂದರೆ ಸುಮಾರು ಇನ್ನೂರೈವತ್ತು ಜನ ಕಾರ್ಮಿಕರಿಗೆ ಇನ್ನೂರೈವತ್ತು ಜನ ಕಾರ್ಮಿಕರಿಗೆ ಅಲ್ಲಿ ಸರಿಯಾದ ವ್ಯವಸ್ಥೆಗಳು ಮಾಡ್ತಾ ಇಲ್ಲ. E F E S I P F ಕೊಡ್ತಾ ಇಲ್ಲ. ಸುಮಾರು ಒಂಬತ್ತು ಸಾವಿರ, ಹತ್ತು ಸಾವಿರ, ಹನ್ನೊಂದು ಸಾವಿರ ಈ ಥರ ಸಂಬಳ ಕೊಡ್ತಾ ಇದ್ದಾರೆ. ಅದು ಸಿಮೆಂಟ್ ಕೆ ಫ್ಯಾಕ್ಟ್ರಿಯಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ರು ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಒಂದು ಕಂಪ್ನಿ ವಿರುದ್ಧ ನಡೀತಾ ಇರೋಂಥ ಹೋರಾಟ ದಯವಿಟ್ಟು ಎಲ್ಲ ಪತ್ರಕರ್ತರ ಮಿತ್ರರು, ನಮ್ಮ ಕಲಬುರಗಿ ಜಿಲ್ಲಾದ್ಯಂತ ಇರೋಂಥ ಎಲ್ಲ ಪತ್ರಕರ್ತರ ಮಿತ್ರರು ಹದಿನೇಳನೇ ತಾರೀಕು ಕೂಡ ಭಾಗವಹಿಸಿ ನಮ್ಮ ಒಂದು ಹೋರಾಟನ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸರ್, ಈಗ ಕಳೆದ ಬಾರಿ ಅವರು ನಿಮ್ಮವರೇ ಹೋರಾಟ ಹೋರಾಟ ಮಾಡಿದ್ರ ಮತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು.
ಏನೇನು ಬೇಡಿಕೆ ಏನೇನು? ಏಕೆ ಅರ್ಜುನ್
ಹೌದು
ಅಂದ್ರೆ ಅವಾಗ ಯಾವಾಗ ಸರಿ ಆಗಿಲ್ವಾ?
ಸರ್, ಈ ಸುಮಾರು ಆ ಕಂಪ್ನಿ ನಡೆದಾಗಿಂದ ಹದಿನಾರು ವರ್ಷದಲ್ಲಿ E S I P F ಕೊಟ್ಟೇ ಇಲ್ಲ. ಅವರೇನೋ ಒಂದು ಫೋನ್ ಮಾಡಿದ್ದಾರೆ ಅಂತ, ಒಂದು ಸರಿ ಒಂದು ಹೋರಾಟ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಮೊನ್ನೆ ಎಲ್ಲಾರ್ದು ಅಕೌಂಟ್ಗಳನ್ನ ತಗೊಂಡು ಇವಾಗ ಪಿ ಎಫ್ ಐ ಅಕೌಂಟ್ ಅಂದರೆ ಪಿ ಎಫ್ಗೆ ಅಕೌಂಟ್ಸ್ ತಗೊಂಡಿದ್ದಾರೆ, ಇನ್ನೂ ಕೊಟ್ಟಿಲ್ಲ. ಹದಿನಾರು ವರ್ಷದಿಂದ ಪಿ ಎಫ್ ಕೊಟ್ಟಿಲ್ಲ. ಅವ್ರೇನಂದ್ರೆ ಈ ಕಂಪ್ನಿಯವ್ರದ್ದು ದುರಾಂಕಾರ ಎಷ್ಟ್ರ ಮಟ್ಟಕ್ಕೆ ಐತಂದ್ರೆ ನೋಡಿ, ಅದೇ ಒಂದ್ಸರಿ ಈ ದುಡ್ಡು ಕಾಸು ನೋಡಿಬಿಡೋರು ಈ ಥರ ಬ ಬಡವ್ರನ್ನ ದುರಾ ದುರಾ ಇದಕ್ಕೆ ಅವರ ಅವರನ್ನು ಅನುಕೂಲಕ್ಕೆ ಬಳಸ್ಕೊಳ್ಳೋ ಅಂಥ ಜನ ಯಾವುದೇ ಕಾರಣಕ್ಕೂ ಜನಗಳಿಗೆ ಅನುಕೂಲ ಮಾಡೋದಕ್ಕೆ ಅವ್ರಿಗೆ ಮನ್ಸು ಬರಲ್ಲ. ಹದಿನಾರು ವರ್ಷದಿಂದ ಪಿ ಎಫ್ ಕೊಟ್ಟಿಲ್ಲ. ನಮ್ಮ ಹೋರಾಟಗಾರರು ಅಲ್ಲಿ ಒಂದು ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಸಂಘಟನೆ ಮೇಲೆ ಹೋಗಿ ಸ್ಟೇ ತಗೊಂಡ್ಬಂದ್ಬಿಟ್ಟಿದ್ದಾರೆ ಕೋರ್ಟಲ್ಲಿ, ಹೋರಾಟ ಮಾಡಬಾರ್ದು ಅಂತ. ಹಂಗಾಗಿ ನಾವು ಕಾರ್ಮಿಕರ ಒಂದು ಇಲಾಖೆ ಎದುರು ಹೋರಾಟ ಮಾಡ್ತಾ ಇದ್ದೀವಿ. ದಯವಿಟ್ಟು ಪತ್ರಕರ್ತರ ಮಿತ್ರರು ದಯವಿಟ್ಟು ಬಂದು, ನಾವು ಸಂದೇಶ್ ಅಂತ ಅಂಬೇಡ್ಕರ್ ಸೇವಾ ಸಮಿತಿ ಸ್ಟೇಟ್ ಪ್ರೆಸಿಡೆಂಟ್.
ನಮ್ಮ ಹೆಸರು.